ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಿಮಗೆ ಗೊತ್ತಿರುವಂತೆ P D O H K ಫಲಿತಾಂಶ ಬಂದಿದೆ. ಸೊ ಒನ್ ಥರ್ಡ್ ಲಿಸ್ಟ್ ಬಿಟ್ಟಾಗಿದೆ ಆ್ಯಂಡ್ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ಕೂಡ ದಿನಾಂಕವನ್ನು ಘೋಷಣೆ ಮಾಡಿದ್ದಾರೆ. ಬಟ್ ನಾನ್ ಎಚ್ ಕೆದು ಇನ್ನೂ ಕೂಡ ಆಯೋಗದ ಅನುಮೋದನೆಗೆ ಲಿಸ್ಟ್ ಸಲ್ಲಿಕೆ ಆಗಿಲ್ಲ ಒನ್ ಥರ್ಡ್ದು. ಸೊ ಇದು ಏನಾಗಿದೆ, ಯಾಕೆ ಅಂತೇಳಿ ತುಂಬ ಜನ ಕೇಳ್ತಾ ಇದ್ರೆ, ಸೊ ನಾನು ಇತ್ತೀಚೆಗಷ್ಟೇ ತಿಳಿಸಿದ್ದೆ, ಮೊನ್ನೆ ಡೈರೆಕ್ಟ್ ಕಚೇರಿಗೆ ಭೇಟಿ ಕೊಟ್ಟು ಸೊ ಮಾಹಿತಿಯನ್ನು ಪಡೆಯೋದಾಗಿ ರಿಕ್ವೆಸ್ಟ್ ಕೊಡೋದಾಗಿ. ಸೊ ಅದಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಏನು ಬೆಳವಣಿಗೆ ಅಂತಂದ್ರೆ, ನಮ್ಮ ಒಂದಿಷ್ಟು ಜನ ಸೀನಿಯರ್ ಅಭ್ಯರ್ಥಿಗಳು ಆ ರಿಕ್ವೆಸ್ಟನ್ನು ಕೊಟ್ಟಿದ್ದಾರೆ. ಸೊ ಆ್ಯಂಡ್ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಂದ್ರೆ, ಸದ್ಯಕ್ಕೆ ಈ ವೆರಿಫಿ ಅಂದರೆ ಡಿ ವಿ ಏನಿದೆ ಎಚ್ ಕೆದು ಪಿ ಡಿ ಒದು, ಸೊ ಅದು ಆದ ನಂತರ ಲಿಸ್ಟು ಸಲ್ಲಿಕೆ ಆಗುತ್ತೆ ಕೆ ಪಿ ಎಸ್ ಸಿಯ ಒಂದು ಆಯೋಗದ ಅನುಮೋದನೆಗೆ ಅಂತ ಮಾಹಿತಿ ಇದೆ. ಸೊ ಮಿನಿಮಮ್ ಅವ್ರು ಹೇಳಿರುವಂಥದ್ದು ಒನ್ ಮಂತ್ ಪೀರಿಯಡ್ ಆಫ್ ಟೈಮಲ್ಲಿ ನಾವು ಅಂದರೆ ಈಗ ಇನ್ನೂ ಫಿಫ್ಟೀನ್ ಡೇಸ್ ಇದೆ, ಡಿ ವಿಗೆ ಇನ್ನೊಂದು ಸೆವೆಂಟೀನ್ ಡೇ ಟ್ವೆಲ್ ಡೇಸ್ ಇದೆ. ಸೊ ಅದಾದಮೇಲೆ ಏನು ಡಿ ವಿ ಕಂಪ್ಲೀಟ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಚ್ ಕೆದು ಸೊ ಲಿಸ್ಟ್ ಸಿದ್ಧತೆ ಆಗಿ ಆಗಿದೆ, ಬಟ್ ಅದು ಸಲ್ಲಿಕೆ ಆಗುತ್ತೆ ಅಂತ ಮಾಹಿತಿ ಹೇಳಿದ್ದಾರೆ. ಬಟ್ ಇನ್ನೊಂದು ಮಂತ್ ಅವ್ರು ಹೇಳಿರುವಂಥದ್ದು ಎಕ್ಸಾಕ್ಟ್ಲಿ ಇನ್ನೊಂದು ಮಂತಲ್ಲಿ ನಾವು ಮಂತ್ ಒಳಗಡೆನೆ ಆಗ್ಬೋದು ಲಿಸ್ಟನ್ನು ಬಿಡ್ತೀವಿ ಅಂತ. ಬಟ್ ನಮಗೊಂದು ಅರ್ಥ ಆಗ್ತಾ ಇರೋದು, ಆಗದೆ ಇರೋದು ಏನು ಅಂತಂದರೆ, ರಾಜ್ಯದಲ್ಲಿ ಈಗಾಗಲೇ ಕಂಪ್ಲೀಟ್ ಆಗಿ ಆಡಳಿತ ಒಂದು ನಡೆಸೋದಕ್ಕೆ ಸಂಬಂಧಪಟ್ಟಾಗಿ ಬೇರೆ ಬೇರೆ ಇಲಾಖೆಗಳಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಒಂದು ಸಿಬ್ಬಂದಿಗಳ ಕೊರತೆ ಉಂಟಾಗಿದೆ. ಎಸ್ಪೆಷಲಿ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳಿಲ್ಲ, ಕೆ ಪಿ ಬೇರೆ ಬೇರೆ ಆಫೀಸ್ಗಳಲ್ಲಿ, ಈ ಕಚೇರಿಗಳಲ್ಲಿ, ಜಿಲ್ಲಾ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಎಸ್ ಡಿ ಎಫ್ ಡಿ ಎಗಳಿಲ್ಲ, ಕಂದಾಯ ಇಲಾಖೆಗಳಲ್ಲಾಗಿರ್ಬೋದು, ಮತ್ತು ಈ ಒಂದು ಭೂಮಾಪಕರ ಹುದ್ದೆ ಕೊರತೆಗಳಿದೆ, ಹಲವಾರು ಇದೆ. ಆ್ಯಂಡ್ ಎಸ್ಪೆಷಲಿ ಶಿಕ್ಷಕರ ಹುದ್ದೆದು ಕೂಡ. ಇದು ಯಾವುದಕ್ಕೂ ಕೂಡ ಸರ್ಕಾರ ಈಗ ನೇಮಕಾತಿಗೆ ಚಾಲನೆ ಕೊಟ್ಟಿಲ್ಲ. ಕಾರಣ ಒಳ ಮೀಸಲಾತಿ ಇನ್ನೂ ಕೂಡ ಪ್ರಕ್ರಿಯೆ ಮುಗಿದಿಲ್ಲ. ಸೊ ಇದೇ ಹತ್ತೊಂಬತ್ತನೇ ತಾರೀಕು ಫೈನಲ್ ಆಗಿ ಮೀಟಿಂಗ್ ಇದೆ, ಸೊ ಅವತ್ತು ಗೊತ್ತಾಗುತ್ತೆ. ಬಟ್ ಇದರ ನಡುವೆ ಇರೋ ಫಲಿತಾಂಶಗಳನ್ನಾದರೂ ಶೀಘ್ರವಾಗಿ ಬಿಟ್ಟು ಪ್ರೊಸೆಸ್ ಮುಗ್ದು ಮುಗಿಸೋದಕ್ಕೆ ಸರ್ಕಾರ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಸಚಿವರು ಕೆ ಪಿ ಎಸ್ ಸಿಗೆ ಸೂಚನೆಯನ್ನು ಕೊಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಡ್ತೀವಿ. ಯಾಕಂತಂದ್ರೆ ಈಗಾಗಲೇ ತುಂಬಾ ಡಿಲೇ ಆಗಿದೆ ಫಲಿತಾಂಶ ಬರೋದಕ್ಕೆ. ಸೊ ಬಂದಾದ್ಮೇಲೂ ಕೂಡ ಮತ್ತೆ ಡಿ ವಿ ಆದ್ಮೇಲೆ ಲಿಸ್ಟ್ ಬಿಡೋಕೆ ಅವರು ಮಿನಿಮಮ್ ತ್ರೀ ಮಂತ್ಸ್ ತೆಗೆದುಕೊಳ್ತಾರೆ, ಅದಾದ್ಮೇಲೆ ಫೈನಲ್ ಲಿಸ್ಟಿಗೆ ತ್ರೀ ಮಂತ್ಸ್ ಹೋಗುತ್ತೆ. ಈ ರೀತಿ ಆದ್ರೆ ಕಂಪ್ಲೀಟ್ ಆಗಿ ಹೋಲ್ ಪ್ರೊಸೆಸ್ ಕಂಪ್ಲೀಟ್ ಆಗಿ ಟೂ ಇಯರ್ಸ್ ಟೈಮ್ ಹಿಡಿದ್ರೆ ಒಬ್ಬ ಅಭ್ಯರ್ಥಿ ಪರೀಕ್ಷೆ ಬರೆದಾಗಿನಿಂದ ಹಿಡಿದು ಅವನ ಆರ್ಡರ್ ಕಾಪಿ ತೆಗೆದುಕೊಳ್ಳೋದಕ್ಕೆ ಎರಡು ವರ್ಷ ಟೈಮ್ ಬೇಕು ಅಂತಂತಂದ್ರೆ, ಆತ ಬೇರೆ ಯಾವುದಾದ್ರೂ ಇನ್ ಕೇಸ್ ಹುದ್ದೆಗೆ ಪ್ರಿಪೇರ್ ಆಗ್ತಾ ಇದ್ದ ಅಥವಾ ಇನ್ನೇನೋ ಬೇರೆ ಎಕ್ಸಾಮ್ಸ್ ಓದ್ತಿದ್ರೆ ಆದ್ರಿಂದ ಅದು ಏನಾಗುತ್ತೆ, ನಾನು ಆಯ್ಕೆ ಆಗ್ತೀನಿ ಇಲ್ವಾ ಅನ್ನೋದಾದ್ರೂ ಗೊತ್ತಾಗ್ಬೇಕಾ ಬೇಡವಾ? ಸೊ ಅದಕ್ಕೆ ನಾವು ನೆಕ್ಸ್ಟು ಒಂದು ಏನಾದರೂ ಹೋರಾಟ ಅಂತ ಮಾಡಿದ್ರೆ ಈ ಕೆ ಪಿ ಎಸ್ ಸಿಯಲ್ಲಿ ಮುಖ್ಯವಾಗಿ ಆಗಬೇಕಾಗಿರುವಂಥದ್ದು ಒಂದು ಟೈಮ್ನ ಫಿಕ್ಸ್ ಮಾಡಬೇಕು. ಅಂತಿಮ ಪಟ್ಟಿಗೂ ಮತ್ತು ತಾತ್ಕಾಲಿಕ ಆಯ್ಕೆ ಪಟ್ಟಿಗೂ ಮತ್ತು ಈ ಒನ್ ಥರ್ಡ್ ಲಿಸ್ಟ್ ಬಿಡೋದಕ್ಕೂ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕಟ್ ಆಫ್ ಮಾರ್ಕ್ಸು. ಈಗ ನೋಡಿ ಎಚ್ ಕೆದು ಲಿಸ್ಟ್ ಬಂದಿದೆ, ಕಟ್ ಆಫ್ ಮಾರ್ಕ್ಸೇ ಇಲ್ಲ.
ಯಾರು ಎಷ್ಟು ಅಂಕ ತೆಗೆದುಕೊಂಡು ಆಯ್ಕೆ ಆಗಿದ್ದಾರೆ ಅನ್ನೋ ಮಾಹಿತಿನೇ ಇಲ್ಲ ಅಂತಂದ್ರೆ ಹೆಂಗೆ ನಾವು ಆ ಲಿಸ್ಟನ್ನು ನಂಬೋದಕ್ಕಾಗತ್ತೆ? ಕೆ ಎ ಅವರು ಕೂಡ ಪರೀಕ್ಷೆ ಮಾಡ್ತಾರೆ, ಬಟ್ ಅವ್ರು ಕಂಪ್ಲೀಟ್ ಆಗಿ ಮಾರ್ಕ್ಸ್ ಇನ್ಫಾರ್ಮೇಶನ್ ಕೊಡ್ತಾರೆ, ಎಷ್ಟು ತೆಗೆದುಕೊಂಡಿದೀವಿ. ಇವನ್ ಅವನು ಆಯ್ಕೆ ಆಗಿರೋದೇ ಇರೋ ಅಭ್ಯರ್ಥಿ ಇದ್ರು ಕೂಡ ಆತನಿಗೆ ಆತ ಪಡೆದ ಒಂದು ಅಂಕಗಳು ಎಷ್ಟು ಅನ್ನೋದನ್ನ ಒಂದು ವೆಬ್ಸೈಟ್ ಅಲ್ಲಿ ಪ್ರಕಟ ಮಾಡ್ತಾರೆ. ಆ್ಯಂಡ್ ಒ ಎಂ ಆರ್ ಕೂಡ ವೆಬ್ಸೈಟ್ಗೆ ಅಪ್ಲೋಡ್ ಮಾಡುವಂಥ ಹೊಸ ನಿಯಮವನ್ನು ಜಾರಿ ತಂದಿದ್ದಾರೆ. But K P S C ಇಂಥದ್ದು ಯಾವುದೂ ಇಲ್ಲ. ಈವನ್ ಕೆ ಎಸ್ ಪೂರ್ವಭಾವಿ ಪರೀಕ್ಷೆ ಕೂಡ ಇದೇ ರೀತಿ ಆಗಿದೆ. ಯಾವ ಒಂದು ಮಾರ್ಕ್ಸ್ ಇಲ್ಲ, ಕಟ್ ಆಫ್ ಇಲ್ಲ, ಈವನ್ ಮುಖ್ಯ ಪರೀಕ್ಷೆದು ಕೂಡ ಅವ್ರು ಬಿಡಲ್ಲ. ಸೊ ಹಿಂಗಾದ್ರೆ ಹೆಂಗೆ ಪಾರದರ್ಶಕ ಅನ್ನೋದು ಪಾರದರ್ಶಕತೆ ಅನ್ನೋದು ಉಳಿಯುತ್ತೆ? ಸೊ ಇದನ್ನ ನಾವು ಮುಖ್ಯವಾಗಿ ಪ್ರಶ್ನೆ ಮಾಡಬೇಕಾಗಿರೋ. ಬರೀ ಪರೀಕ್ಷೆ ಬರೆಯೋದಾಯ್ತು, ಹ್ಮ್ ಆಯ್ಕೆ ಆಗಿಲ್ಲ ಅಂದ್ರೆ ಸುಮ್ಮನಾಗೋದಾಯ್ತು. ಎಷ್ಟು ಮಾರ್ಕ್ಸಿಂದ ನಾವು ವಿಫಲರಾಗಿದ್ದೀವಿ, ನೆಕ್ಸ್ಟ್ ನಾವು ಹೆಂಗೆ ಎಲ್ಲಿ ಎಲ್ಲಿ ವೀಕ್ ಇದ್ದೀವಿ, ಎಲ್ಲಿ ಪ್ರಿಪ್ರೇಷನ್ ಜಾಸ್ತಿ ಮಾಡ್ಕೋಬೇಕು, ಯಾವ ಪೇಪರ್ ಅಂತ ನಮಗೆ ಅಟ್ಲೀಸ್ಟ್ ಒಂದು ನಾಲೆಜ್ ಬರುತ್ತೆ ನಮ್ಮ ಅಂಕಗಳು ನಮ್ಗೆ ಗೊತ್ತಾದರೆ. ಸೊ ಅದನ್ನು ಕೆ ಪಿ ಎಸ್ ಸಿ ಯಾವತ್ತೂ ಮಾಡಿಲ್ಲ. ಅದನ್ನು ಕೇಳಿದ್ರೆ ಅದಕ್ಕೆ ಏನೇನೋ ನಿಯಮಗಳಿದೆ ಅಂತ ಹೇಳ್ತಾರೆ, ಬಟ್ ಅದು ಯಾವ ನಿಯಮ ಏನು ಅಂತ ಅವರು ಹೇಳೋದಕ್ಕೆ ಸಿದ್ಧ ಇಲ್ಲ. ಸೊ ಹಾಗಾಗಿ ಪಿ ಡಿ ಒ ಅಭ್ಯರ್ಥಿಗಳಲ್ಲಿ, ಪರೀಕ್ಷೆ ಬರೆದ ಅಭ್ಯರ್ಥಿಗಳು ನನ್ನ ಮನವಿ, ದಯವಿಟ್ಟು ಇಷ್ಟು ದಿನ ಕಾದಿದ್ದೀರಾ, ಆಯಿತು, ಅವ್ರು ಹೇಳ್ದಂಗೆ ಇನ್ನೊಂದು ಒನ್ ಮಂತ್ ಒಳಗಡೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ನೀವು ಕಾಯ್ಬೇಕು, ಬೇರೆ ದಾರಿ ಇಲ್ಲ. ಈಗ ನಾವು ಅವಸರ ಮಾಡಿದ್ರೆ ಅವ್ರು ರಿಸಲ್ಟ್ ಬಿಡ್ತಾರಾ? ಸಾಧ್ಯವೇ ಇಲ್ಲ. ಅವರ ಒಂದು ಕಾರ್ಯವೈಖರಿಯ ರೀತಿನೇ ಹಂಗಿದೆ, ಅವ್ರಿಗೆ ಯಾವಾಗ ಇಷ್ಟನೋ ಅವಾಗೆ ಫಲಿತಾಂಶ ಬಿಡ್ತಾರೆ. ಬಟ್ ಈಗಿರುವ ಕಾರ್ಯದರ್ಶಿಗಳು ತುಂಬ ವಿದ್ಯಾರ್ಥಿ ಸ್ನೇಹಿ ಇರೋದ್ರಿಂದ ಸೊ ಅವ್ರು ತುಂಬ ಕ್ವಿಕ್ಕಾಗಿ ಸ್ವಲ್ಪ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಎಸ್ಪೆಷಲಿ ಎಚ್ ಕೆದು ಕೂಡ ಅವರೇ ತುಂಬ ವೇಗವಾಗಿ ರಿಸಲ್ಟ್ ಬಿಡಿಸೋದಕ್ಕೆ ಕಾರಣ. ಆ್ಯಂಡ್ ನಾನ್ ಎಚ್ ಕೆದು ಕೂಡ ತುಂಬ ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ತುಂಬ ಜನ ಹೋಗಿ ರಿಕ್ವೆಸ್ಟ್ ಲೆಟರ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನೊಂದು ಮಂತ್ ಒಳಗಡೆ, ಅಂದರೆ ಈ ಡಿ ವಿ ಏನು ಮುಗಿಯುತ್ತೆ ಎಚ್ ಕೆದು, ಅದಾದಮೇಲೆ ರಿಸಲ್ಟ್ ಬರೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆ ನಿಮಗೆ ಶುಭವಾಗಲಿ. ದಯವಿಟ್ಟು ಯಾರು ಹತಾಶೆಗೊಳಗಾಗಬೇಡಿ. ನಾನು ತುಂಬ ಜನ ಆಲ್ರೆಡಿ ಕಮೆಂಟ್ಸ್ ನೋಡಿದೆ ಇದ್ರ ಬಗ್ಗೆ. ಸೊ ದಯವಿಟ್ಟು ಅದ್ರ ಬಗ್ಗೆ ಹತಾಶೆಗೊಳಗಾಗಬೇಡಿ. ಆಗೋದೆಲ್ಲ ಒಳ್ಳೆಯದಕ್ಕೆ. ಧನ್ಯವಾದ.